ಇವತ್ತು ಪ್ರಸಿದ್ಧಿ ಇವತ್ತು ಜಯಚಂದ್ರ ಸಾಹೇಬರು ಕಾಡುಗೊಲ್ಲರ ಬಲವನ್ನ ಇವತ್ತು ಸಹ ನಮಗೆ ಇವತ್ತೇನು ಎಷ್ಟು ಮೀಸಲಾತಿ ಹೋರಾಟಕ್ಕೆ ಆ ಬಲ ಬಹಳ ಮುಖ್ಯ ಆಯಿತು. ನಾವು ಹೇಳ್ತಾ ಇದ್ರು ಸಾಹೇಬರು, ನೋಡು, ನೀವು ಕಾಡುಗೊಲ್ಲ ಮಾತ್ರ ನಿಮಗೆ ಒಂದು ಸೌಲಭ್ಯ, ಸರ್ಕಾರದ ಸೌಲಭ್ಯ ಸಿಗುತ್ತೆ. ನೀವು ಯಾವತ್ತೂ ಸಂಘಟನೆ ಮಾಡಿಕೊಂಡು ಕಾಡುಗೊಲ್ಲರ ಬಲವನ್ನು ಬಳಸಿಕೊಂಡು ಇವತ್ತು ನೀವು ಹೋರಾಟ ಮಾಡಬೇಕಾಗಿದೆ ಅಂತ ಹೇಳಿ ನಮಗೆ ಅವರೆಲ್ಲ ಹೇಳ್ತಾ ಇದ್ರು. ಬಂಧುಗಳೇ, ಇವತ್ತು ನಮಗೆ ಇವತ್ತು ಈ ಜಾಗದಲ್ಲಿ ನಾವು ಏನು ಇವತ್ತು ನಾವು ಸಮಾರಂಭ ಮಾಡ್ತೀವಿ, ನಮಗೆ ತುಂಬಾ ಸಂತೋಷ. ಇವತ್ತು ನಮ್ಮ ಜಯಚಂದ್ರ ಸಾಹೇಬರು ಈ ಹೃದಯ ಭಾಗದಲ್ಲಿ ಇವತ್ತು ದಿವಸ 5 ಕೋಟಿ ಆಗುವಂತ ಜಾಗವನ್ನ ನಮಗೆ ಕೊಟ್ಟು ಇವತ್ತು 75 ಲಕ್ಷದ ಹಣವನ್ನು ಕೊಟ್ಟು ನಮಗೆ ಈ ಸಂವಿಧಾನವನ್ನ ಪ್ರಪ್ರಥಮವಾಗಿ ಮಾಡಿಕೊಟ್ಟಿದ್ದಾರೆ. ಬಂಧುಗಳೇ, ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಬರೀ ಬಂಧುಗಳೇ, ಇವತ್ತು ದಿವಸ ಏನು ನಮ್ಗೆ ಎಷ್ಟು ಮೀಸಲಾತಿ ಏನು ಬಂದಿದೆ ವಾಪಸ್ಸು, ಅದು ಸಹ ನಮ್ಮ ಜಯಚಂದ್ರ ಸಾಹೇಬರು ಅದನ್ನ ಪ್ರತಿನಿತ್ಯ ವಿಧಾನಸೌಧದಲ್ಲಿ ಹೋಗಿ ಎಲ್ಲ ಅಧಿಕಾರಿಗಳನ್ನು ಕೇಳ್ತಾ, ಪ್ರಿನ್ಸಿಪಲ್ ಸೆಕ್ರೆಟರಿಗಳನ್ನು ಕೇಳ್ತಾ, ಮುಖ್ಯಮಂತ್ರಿಗಳನ್ನು ಕೇಳ್ತಾ, ಇವತ್ತು ನಾವು ಏನು ಸಂಘಟನೆ ಇದ್ವಿ ಅವರೆಲ್ಲರಿಗೂ ಹೆಚ್ಚಿನಾಗಿ ಇವತ್ತು ನಮ್ಮ ಸಮಾಜ ಮೀಸಲಾತಿ ಆಗಲೇಬೇಕು. ನಮ್ಮ ರಾಜ್ಯ ಸರ್ಕಾರ ಕರ್ತವ್ಯ ಏನಿದೆ ಅದನ್ನ ನಾವು ಸಿದ್ದರಾಮಯ್ಯ ಅವರನ್ನು ಸೇರ್ಕೊಂಡು ಇವತ್ತು ನಮ್ಮ ಕಾಡುಗೊಲ್ಲ ಸಮಾಜಕ್ಕೆ ST ಮೀಸಲಾತಿ ಆಗಲಿಕ್ಕೆ ಏನು ನಮ್ಮ ಕೆಲವು ನ್ಯೂನತೆಗಳಿದೆ ಅದನ್ನು ಸರಿಪಡಿಸಿ ನಾನು ಪ್ರತಿನಿಧಿಯಾಗಿ, ದೆಹಲಿ ಪ್ರತಿನಿಧಿಯಾಗಿ ಇವತ್ತು ನಾನು ಅಲ್ಲಿ ಡೆಲ್ಲಿಲಿರ್ತೇನೆ. ಪ್ರತಿಯೊಂದು ವಿಷಯವನ್ನು ಫಾಲೋ ಮಾಡಿ ನಮಗೆ ಮೀಸಲಾತಿಯನ್ನ ಗಳಿಸಿಕೊಡ್ತಾರೆ ಅಂತೇಳಿ ಇವತ್ತು ನಮಗೆಲ್ಲ ಹೋದಾಗ ಸಾಕು. ಇವತ್ತು ಆ ಕಾಳಜಿಯನ್ನು ಹೊಂದಿದ್ದಾರೆ. ಇವತ್ತು ದಿವಸ ಅದೇ ರೀತಿಯಾಗಿ ನಮ್ಮ ಸಾಹೇಬರು ಕಂದಾಯ ಗ್ರಾಮಗಳನ್ನು ಹಾಕಬೇಕು ಅಂತೇಳಿ, ಯಾಕಂದ್ರೆ ನಮ್ಮ ಹಟ್ಟಿಗಳು ಅಭಿವೃದ್ಧಿ ಇವತ್ತು 40 ವರ್ಷ, 75 ವರ್ಷ ಆಯ್ತು ಹೊಸದರಲ್ಲಿ. ಇವತ್ತು ಭದ್ರತೆಗೆ ಮೂಲ ಸೌಕರ್ಯಗಳೇ ಇರಲಿಲ್ಲ ಒಂದು ಕಡೆ. ಇದನ್ನು ಮನಸ್ಸಲ್ಲಿಟ್ಟುಕೊಂಡು ಜಯಚಂದ್ರ ಸಾಹೇಬರು ಇವತ್ತು ಕಂದಾಯ ಗ್ರಾಮಗಳನ್ನ ಮಾಡಬೇಕು, ಮಾಡಿದ್ರೆ ಮಾತ್ರ ನಮ್ಮ ಹಟ್ಟಿಗಳು ಅಭಿವೃದ್ಧಿ ಆಗ್ತದೆ ಅಂತ ಹೇಳಿ ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯ ಸರ್ಕಾರದಲ್ಲಿದ್ದಾಗ ಅನೇಕ ನಮ್ಮ ಕೊಡುಗೆಗಳನ್ನ ಇವತ್ತು ಕಂದಾಯ ಗ್ರಾಮಗಳನ್ನ ಏನೇನು ರೂಪೇಶ್ ಹೋಗಬೇಕು ಅದನ್ನು ಸಹ ನಮ್ಮ ಜಯಚಂದ್ರ ಸಾಹೇಬರು ಸರ್ಕಾರದವರೇ ಮಾಡಿದ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ನಿಗಮವನ್ನ ಇವತ್ತಿನ ದಿವಸ ನಮ್ಮ ರಾಜ್ಯಾಧ್ಯಕ್ಷರು ನಿಮ್ಗೆಲ್ಲ ಗೊತ್ತಿರ್ಬೋದು, 5 ವರ್ಷ ನಿಗಮನ ಇವತ್ತು ಯಡಿಯೂರಪ್ಪಾಜಿನ ಇವತ್ತು ಈ ಸಂದರ್ಭದಲ್ಲಿ ನೆನೆಸ್ಬೇಕಾಗುತ್ತೆ. ಯಾಕೆಂದ್ರೆ ಅವರು ಸರ್ಕಾರದಿಂದ ಇಳಿಬೇಕಾದ್ರೆ ಕುಲಶಾಸ್ತ್ರ ಅಧ್ಯಯನಕ್ಕೆ ಇವತ್ತು ಪರ್ಮಿಷನ್ ಕೊಟ್ಟು ಅವರು ಇವತ್ತು ಕುಲಶಾಸ್ತ್ರ ಅಧ್ಯಯನಕ್ಕೆ ಅಮೌಂಟ್ ಅನ್ನು ಬಿಡುಗಡೆ ಮಾಡಿ ಹೋಗಿದ್ರು. ಅದಾದ್ಮೇಲೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ಅದನ್ನ ಇವತ್ತು ST ಮೀಸಲಾತಿ ವಿಚಾರವಾಗಿ ಅದನ್ನ ಮುಂದೂಡಿಸಲು ಅದನ್ನ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಮಾಡ್ತಾ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ದಿವಸ ನಮ್ಮ 156 ಪಂಚಾಯತ್ಗಳಿದೆ ಬಂಧುಗಳೇ. ಇವತ್ತು ನಾವೆಲ್ಲ ಹಟ್ಟಿಗಳು ಒಂದು ಭೇಟಿ ಕೊಟ್ಟಿದ್ದೀವಿ ನನ್ನ ಅಧ್ಯಕ್ಷನಾಗಿ. ಇವತ್ತು ಒಂದು ಹಟ್ಟಿಲೂ ರೋಡಿಲ್ಲ, ಒಂದು ಹಟ್ಟಿಲೂ ಮನೆಗಳಿಲ್ಲ, ಇವತ್ತು ನೀರು ಕುಡಿಯೋದಕ್ಕೆ ನೀರಿಲ್ಲ. ಇವತ್ತೇನಾದರೂ ಸಾಮಾಜಿಕವಾಗಿ ಆರ್ಥಿಕವಾಗಿ ನಮ್ಮ ಸಮಾಜ ಇವತ್ತು ಹಿಂದುಳಿದಿದೆ ಅಂದ್ರೆ ಇವತ್ತು ನಮಗೆ ಮೂಲ ಸೌಕರ್ಯ ಬಂಧುಗಳೇ. ಅದ್ರಾಗ ಇವತ್ತು ನಮ್ಮ ಜಯಚಂದ್ರ ಸಾಹೇಬರಿಗೆ ಮನೆಗೆ ಮಾಡ್ಕೊಡ್ತಾ ಇದ್ರೆ ಇವತ್ತು 156 ಹಟ್ಟಿಗಳು ಇವತ್ತು ಮೂಲಸೌಕರ್ಯ, CC road ಮತ್ತು ನಮ್ಗೆ ಏನು ಹಕ್ಕುಪತ್ರಗಳು ಏನು ಇವತ್ತು ಅವ್ರ ಕಾಲದಲ್ಲಿ 18,000 ಹಕ್ಕುಪತ್ರಗಳನ್ನ ವಿತರಣೆ ಮಾಡಿದ್ರು. ಅದರಲ್ಲಿ ನಮ್ಮ ಸಮಾಜ ಗೋಮಾಳ ಹತ್ರ ಇರುವಾದ ಒಂದು ನಿವೇಶನಗಳನ್ನ ನಮಗೆ ಬೇರೆ ಸಮಾಜದವರು ಇವತ್ತು ಅಲ್ಲಿಗೆ ಕಾನೂನು ಪ್ರಕಾರ ಅವರು ನಮ್ಗೆ ಕೊಡಬೇಕಾಗಿತ್ತು. ಅವ್ರು ಹೇಳಿದ್ರು, ಅವರ ಸಂಪ್ರದಾಯಸ್ಥರು, ಅವರಿಗೆ ಬೇರೆ ಒಂದು ವಿಚಾರ ಆಚಾರ ಇರೋದ್ರಿಂದ ಅವ್ರನ್ನ ಯಾವುದೇ ರೀತಿಯಲ್ಲಿ ಅಲ್ಲಿ ಅಧಿಕಾರಿಗಳಿಗೆ ಹೇಳಿ ಮಿಕ್ಸ್ ಮಾಡಬೇಡಿ, ಅವ್ರಿಗೆ ಒಂದು ಸಪ್ರೇಟ್ ಆಗಿ ಅವರಿಗೆ ಹಕ್ಕುಪತ್ರವನ್ನು ಕೊಟ್ಟು ನಿವೇಶನ ಕೊಡಿ ಅಂತ ಹೇಳಿ ಆದೇಶವನ್ನ ಮಾಡಿದಂತ ನಮ್ಮ ಜಯಚಂದ್ರ ಸಾಹೇಬರು. ಇವತ್ತು ಅದೇ ರೀತಿಯಾಗಿ ನಮ್ಮ ಇವತ್ತು ಏನು ಜಂಗಾವರ ಸರ್ಕಲ್ ಅನ್ನ ಜುಂಜಪ್ಪ ಸರ್ಕಲ್ ಅಂತಂದ್ರೆ ಮಾಡಿಕೊಡ್ಬೇಕು ಅಂತ ಹೇಳಿ ಇವತ್ತು ನಿಮ್ಮೆಲ್ಲರ ಪರವಾಗಿ ನಾನು ಜಯಚಂದ್ರ ಸಾಹೇಬರನ್ನ ಇವತ್ತು ನಾನು ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ಜುಂಜಪ್ಪನ ಗುಡ್ಡೆ ಐತಿಹಾಸಿಕ ಸ್ಥಳ ನಮಗೆ ಇಡೀ ಕರ್ನಾಟಕದಲ್ಲಿ ಕಾಡುಗೊಲ್ಲರಿಗೆ ಆರಾಧ್ಯ ದೈವ ನಮ್ಮ ಜುಂಜಪ್ಪ ಬಂಧುಗಳೇ. ಇವತ್ತು ಇಷ್ಟು ವರ್ಷಗಳಾದರೂ ಅದಕ್ಕೆ ನಮ್ಮ ಬಂಧುಗಳು ಇವತ್ತು ಅದನ್ನ ನಮ್ಮ ರಾಜ್ಯಾಧ್ಯಕ್ಷರು ರಾಜೇಗೌಡರು ಇವತ್ತು ಅದಕ್ಕೆ ಸರ್ವೆಯನ್ನು ಮಾಡಿ ಸುತ್ತ ತಂತಿ ಬೇಲಿಯನ್ನ ನಮ್ಮ ಸಂಘದ ಪದಾಧಿಕಾರಿಗಳ ಮೂಲಕ ಇವತ್ತು ಅದನ್ನು ಮಾಡಿದ್ದಾರೆ. ಇವತ್ತು ಎಲ್ಲ ನಿಮ್ಮೆಲ್ಲರ ಪರವಾಗಿ ಅವರು ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ ಬಂಧುಗಳೇ. ಅದೇ ರೀತಿಯಾಗಿ ಜುಂಜಪ್ಪನ ಗುಡ್ಡಗೂ ಸಹ ನಮ್ಮ ಜಯಚಂದ್ರ ಸಾಹೇಬರಲ್ಲಿ ಮನವಿ ಮಾಡಿಕೊಡ್ತಾರೆ. ಅಲ್ಲಿ ಮೂಲಸೌಕರ್ಯ ಇಲ್ಲ. ಸುಮಾರು ವರ್ಷಕ್ಕೆ 10,000 ರಿಂದ 15,000 ಜನ ಭಕ್ತಾದಿಗಳು ಬಂದು ಹೋಗ್ತಾರೆ ಬಂಧುಗಳೇ. ಅಲ್ಲಿ ಇವತ್ತು ಮೂಲಸೌಕರ್ಯಗಳಿಲ್ಲ, ಆಮೇಲೆ ಒಂದು ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಇಲ್ಲ, ಇವತ್ತು ಒಂದು ಬೋರಿನ ವ್ಯವಸ್ಥೆ ಇದೆ, ಬಟ್ ಯಾವುದೋ ಒಂದು ಮೂಲಸೌಕರ್ಯಗಳಿಲ್ಲ. ಆಮೇಲೆ ರೋಡ್ ಅಗಲೀಕರಣ ಒಂದು ಆಗಬೇಕು. ಅದನ್ನು ದಯವಿಟ್ಟು ನಮ್ಮ ಶಾಸಕರು ಅದನ್ನು ದಯವಿಟ್ಟು ನಮಗೆ ಒಂದು ಮಾಡಿಕೊಡ್ಬೇಕು ಅಂತ ಹೇಳಿ ಇವತ್ತು ನಿಮ್ಮೆಲ್ಲರ ಪರವಾಗಿ ಅವರನ್ನ ನಾನು ಇವತ್ತು ಕೇಳ್ಕೊಳ್ತೀನಿ ಬಂಧುಗಳೇ. ಅದೇ ರೀತಿಯಾಗಿ ನಮಗೆ ಇನ್ನು ಅನೇಕ ಇವತ್ತು ಏನು ನಮಗೆ ಇವತ್ತು ಸಮುದಾಯವನ್ನು ಭವನ ಮಾಡಿಕೊಟ್ಟಿದ್ದಾರೆ. ಇವತ್ತು ನಾವೇನು ಈ ಸಮುದಾಯ ಭವನದಲ್ಲಿ ಇವತ್ತು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜವನ್ನು ಕಟ್ಟಲಿಕ್ಕೆ ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ನಮಗೆ ಅನುಕೂಲ ಆದಂತ ಕೆಲಸವನ್ನು ನಮ್ಮ ಜಯಚಂದ್ರ ಸಾಹೇಬರು ಇವತ್ತಿನ ದಿವಸ ಮಾಡಿಕೊಟ್ಟಿದ್ದಾರೆ. ಇವತ್ತಿನ ದಿವಸ ನಾನು ಸುಮಾರು ತಾಲೂಕು ಹೋಗಿದ್ದೀನಿ ಬಂಧುಗಳೇ. ಇವತ್ತು ಎಲ್ಲೂ ಈ ತರ ಒಂದು ಜಾಗ ಸಮುದಾಯ ನಮ್ಮ ಸಮುದಾಯದಲ್ಲಿ ಇಲ್ಲ ಅಂತ ನಾನು ಇವತ್ತು ಸ್ಪಷ್ಟವಾಗಿ ಒಂದು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ನಮ್ಮ ಪರಮ ಪೂಜ್ಯರು ಸ್ವಾಮೀಜಿಗಳು ಇವತ್ತು 10 ಡಿಗ್ರಿಯನ್ನು ತೆಗೆದುಕೊಂಡು ಏಷ್ಯಾ ಖಂಡದಲ್ಲಿ ಒಂದು ಜ್ಞಾನ ಭಂಡಾರವನ್ನು ಹೊಂದಿದಂತ ಒಬ್ಬ ನಮ್ಮ ಕಾಡುಗೊಲ್ಲ ಸಮಾಜದ ಒಬ್ಬ ಸ್ವಾಮೀಜಿನ ಇವತ್ತು ದಿವಸ ನಮಗೆ ಹೆಮ್ಮೆ ಆಗ್ತದೆ ಬಂಧುಗಳೇ. ಅದೇ ರೀತಿಯಾಗಿ ಅದನ್ನ ಒಂದು ಅನಾಥಾಶ್ರಮ ಇರ್ಬೋದು, ಅನಾಥ ಮಕ್ಕಳಿಗೆ ಓದಿಸಿರ್ಬೋದು, ಗೋಶಾಲೆ ಇಷ್ಟೂ ಸಹ ಅಲ್ಲಿ ಭಾರಿ ಕಷ್ಟ ಸಂಕಟದಲ್ಲಿ ಇವತ್ತು ಆ ಮಠವನ್ನ ಕಟ್ತಾ ಇದ್ದಾರೆ ಬಂಧುಗಳೇ. ಅವರಿಗೂ ಸಹ ನಿಮ್ಮ ಸಂದರ್ಭದಲ್ಲಿ ಇವತ್ತು ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆ ಮಾಡ್ತೇನೆ. ಇನ್ನ ಟೈಮ್ ಇಲ್ಲ, ಮತ್ತು ಮಕ್ಕಳು ಊಟ ಮಾಡೋದ್ರಿಂದ ಟೈಮ್ ಜಾಸ್ತಿ ನಾನು ಮಾಡಕ್ ಹೋಗುದಿಲ್ಲ. ಇವತ್ತು ಇಷ್ಟೆಲ್ಲ ನಾನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಗಣ್ಯಮಾನ್ಯರು ಮತ್ತು ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಪ್ರಾಸ್ತಾವಿಕ ನುಡಿಯನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಡುಗೊಲ್ಲ.
ಆತ್ಮೀಯರೇ, ಈ ಒಂದು ಸಮಾರಂಭದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟರು ಶ್ರೀಯುತ ಶ್ರೀ ಕೆ ಈಶ್ವರಪ್ಪರವರು, ಅಧ್ಯಕ್ಷರು, ಕಾಡುಗೊಲ್ಲರ ಸಂಘ. ಇವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ ಒಂದು ಚಪ್ಪಾಳೆಯ ಮೂಲಕ. ಹಾಗೆಯೇ ಈ ಒಂದು ಸುಂದರ ಸಮಾರಂಭದಲ್ಲಿ ಇದೀಗ ಮುಂದಿನ ಕಾರ್ಯಕ್ರಮ.
ಈಗ ಸಭೆಯನ್ನು ಉದ್ದೇಶಿಸಿ ನಮ್ಮ ಸಮಾಜದ ಬಗ್ಗೆ ಎರಡು ಮುತ್ತು ನುಡಿಗಳಾಗಬೇಕು ಅಂತ ಹೇಳಿ ನಮ್ಮ ರಮಾನಂದ ಸ್ವಾಮೀಜಿಯವ್ರನ್ನ.